ನಮಸ್ಕಾರ ಎಲ್ರಿಗೂ ನಾನು ಈಗಷ್ಟೇ ಶಾಸಕರಾಗಿರೋ ಮಾನ್ಯ ಮುನಿರತ್ನ ಸರ್ ಅವರನ್ನು ಭೇಟಿಯಾಗಿ ಬರ್ತಾ ಇದ್ದೀನಿ ಇದೇ ಅವರ ಮನೆ ಅವ್ರ ಮೈ ಹುಷಾರಿಲ್ಲ ಹಾಗಾಗಿ ಅವ್ರ ಜೊತೆಯಲ್ಲಿ ಛಾಯಾಚಿತ್ರ ತೆಗೆಯೋಕ್ಕಾಗಲಿಲ್ಲ ನಾನು ಅವರಿಗೆ ಒಂದು ಮನವಿ ಪತ್ರನ ಸಲ್ಲಿಸಿದ್ದೀನಿ ನಾಗರಭಾವಿಯಲ್ಲಿರೋ ಮಲ್ಲತ್ಹಳ್ಳಿ ಕೆರೆ ಬಗ್ಗೆ ಅದರ ಜೀರ್ಣೋದ್ಧಾರ ಆಗಬೇಕು ಅಲ್ಲಿ ಹೂಳಿ ತೆಗೆಯುವ ಕೆಲಸ ಆಗಬೇಕು ಅಂತ ಮನವಿ ಮಾಡಿಕೊಂಡಿದ್ದೀನಿ ಇದರ ಬಗ್ಗೆ ನಾನು ಹಿಂದೆ ಕೂಡ ಒಂದು ವಿಡಿಯೋ ಮಾಡಿ ನನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದೆ ತಮ್ಮೆಲ್ಲರಿಗೂ ಗೊತ್ತಿರುತ್ತದೆ ಅವರು ಆದಷ್ಟು ಬೇಗ ಅದನ್ನು ಸ್ವಚ್ಛಗೊಳಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ನಾನು ಈ ವಿಡಿಯೋ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಮಾಡ್ತೀನಿ ನಮಸ್ಕಾರ ಎಲ್ರಿಗೂ ನಾನು ಈಗಷ್ಟೇ ಶಾಸಕರಾಗಿರೋ ಮಾನ್ಯ ಮುನಿರತ್ನ ಸರ್ ಅವರನ್ನು ಭೇಟಿಯಾಗಿ ಬರ್ತಾ ಇದ್ದೀನಿ ಇದೇ ಅವರ ಮನೆ ಅವ್ರ ಮೈ ಹುಷಾರಿಲ್ಲ ಹಾಗಾಗಿ ಅವ್ರ ಜೊತೆಯಲ್ಲಿ ಛಾಯಾಚಿತ್ರ ತೆಗೆಯೋಕ್ಕಾಗಲಿಲ್ಲ ನಾನು ಅವರಿಗೆ ಒಂದು ಮನವಿ ಪತ್ರನ ಸಲ್ಲಿಸಿದ್ದೀನಿ ನಾಗರಭಾವಿಯಲ್ಲಿರೋ ಮಲ್ಲಥಳಿ ಕೆರೆ ಬಗ್ಗೆ ಅದರ ಜೀರ್ಣೋದ್ಧಾರ ಆಗಬೇಕು ಅಲ್ಲಿ ಹೂಳು ತೆಗೆಯೋ ಕೆಲಸ ಆಗಬೇಕು ಅಂತ ಮನವಿ ಮಾಡ್ಕೊಂಡಿದ್ದೀನಿ ಇದರ ಬಗ್ಗೆ ನಾನು ಹಿಂದೆ ಕೂಡ ಒಂದು ವಿಡಿಯೋ ಮಾಡಿ ನನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದೆ ತಮ್ಮೆಲ್ಲರಿಗೂ ಗೊತ್ತಿರೋದು ಅವರು ಆದಷ್ಟು ಬೇಗ ಅದನ್ನು ಸ್ವಚ್ಛಗೊಳಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ನಾನು ಈ ವಿಡಿಯೋ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಆರ್ಪಿಸಿದೆ ನಮಸ್ಕಾರ ಎಲ್ಲರಿಗೂ ನಾನು ಈಗಷ್ಟೇ ಶಾಸಕರಾಗಿರೋ ಮಾನ್ಯ ಮುನಿರತ್ನ ಸರ್ ಅವರನ್ನು ಭೇಟಿಯಾಗಿ ಬರ್ತಾ ಇದ್ದೀನಿ ಇದೇ ಅವರ ಮನೆ ಅವ್ರ ಮೈ ಹುಷಾರಿಲ್ಲ ಹಾಗಾಗಿ ಅವ್ರ ಜೊತೆಯಲ್ಲಿ ಛಾಯಾಚಿತ್ರ ತೆಗೆಯೋಕ್ಕಾಗಲಿಲ್ಲ ನಾನು ಅವರಿಗೆ ಒಂದು ಮನವಿ ಪತ್ರನ ಸಲ್ಲಿಸಿದ್ದೀನಿ ನಾಗರಭಾವಿಯಲ್ಲಿರೋ ಮಲ್ಲಥಳಿ ಕೆರೆ ಬಗ್ಗೆ ಅದರ ಜೀರ್ಣೋದ್ಧಾರ ಆಗಬೇಕು ಅಲ್ಲಿ ಹೂಳು ತೆಗೆಯೋ ಕೆಲಸ ಆಗಬೇಕು ಅಂತ ಮನವಿ ಮಾಡ್ಕೊಂಡಿದ್ದೀನಿ ಇದರ ಬಗ್ಗೆ ನಾನು ಹಿಂದೆ ಕೂಡ ಒಂದು ವಿಡಿಯೋ ಮಾಡಿ ನನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದೆ ತಮ್ಮೆಲ್ಲರಿಗೂ ಗೊತ್ತಿರಬಹುದು ಅವರು ಆದಷ್ಟು ಬೇಗ ಅದನ್ನು ಸ್ವಚ್ಛಗೊಳಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ನಾನು ಈ ವಿಡಿಯೋ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಆರ್ಪಿಸಿದೆ ನಮಸ್ಕಾರ ಎಲ್ಲರಿಗೂ ನಾನು ಈಗಷ್ಟೇ ಶಾಸಕರಾಗಿರೋ ಮಾನ್ಯ ಮುನಿರತ್ನ ಸರ್ ಅವರನ್ನು ಭೇಟಿಯಾಗಿ ಬರ್ತಾ ಇದ್ದೀನಿ ಇದೇ ಅವರ ಮನೆ ಅವ್ರ ಮೈ ಹುಷಾರಿಲ್ಲ ಹಾಗಾಗಿ ಅವ್ರ ಜೊತೆಯಲ್ಲಿ ಛಾಯಾಚಿತ್ರ ತೆಗೆಯೋಕ್ಕಾಗಲಿಲ್ಲ ನಾನು ಅವರಿಗೆ ಒಂದು ಮನವಿ ಪತ್ರನ ಸಲ್ಲಿಸಿದ್ದೀನಿ ನಾಗರಭಾವಿಯಲ್ಲಿರೋ ಮಲ್ಲಥಳಿ ಕೆರೆ ಬಗ್ಗೆ ಅದರ ಜೀರ್ಣೋದ್ಧಾರ ಆಗಬೇಕು ಅಲ್ಲಿ ಹೂಳು ತೆಗೆಯೋ ಕೆಲಸ ಆಗಬೇಕು ಅಂತ ಮನವಿ ಮಾಡ್ಕೊಂಡಿದ್ದೀನಿ ಇದರ ಬಗ್ಗೆ ನಾನು ಹಿಂದೆ ಕೂಡ ಒಂದು ವಿಡಿಯೋ ಮಾಡಿ ನನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದೆ ತಮ್ಮೆಲ್ಲರಿಗೂ ಅವರು ಆದಷ್ಟು ಬೇಗ ಅದನ್ನು ಸ್ವಚ್ಛಗೊಳಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ನಾನು ಈ ವಿಡಿಯೋ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ सुदिखचित न्याय निश्चित